ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? S N Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವೆಲ್ಲರೂ ರಸ್ತೆ ಬದಿಯಲ್ಲಿರುವಂಥ ಮರಗಳಿಗೆ ಬಿಳಿ ಮತ್ತು ಕೆಂಪು ಬಣ್ಣವನ್ನು ಬಳಿದಿರೋದನ್ನು ನೋಡಿರ್ತೀರ. ರಸ್ತೆ ಬದಿಯ ಈ ಮರಗಳಿಗೆ ಬುಡದಿಂದ ಮೇಲೆ ಅರ್ಧ ಭಾಗದವರೆಗೆ ಬಣ್ಣನ ಬಳಿಯಲಾಗಿರುತ್ತೆ. ಇನ್ನು ಕೆಲವೆಡೆ ಬಿಳಿ ಬಣ್ಣವನ್ನು ಬಳಿಯಲಾಗಿರುತ್ತೆ. ಆದರೆ ಯಾಕೆ ಹೀಗೆ ಮರಗಳಿಗೆ ಬಣ್ಣವನ್ನು ಹಾಕಲಾಗಿರುತ್ತೆ ಅನ್ನೋದರ ಬಗ್ಗೆ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭಾರತದಲ್ಲಿ ಮರಗಳ ಕೆಳಗಿನ ಭಾಗಕ್ಕೆ ಬಣ್ಣ ಹಚ್ಚೋದರ ಹಿಂದಿನ ಉದ್ದೇಶ ಅವುಗಳನ್ನು ಸಂರಕ್ಷಿತವಾಗಿಡೋದು. ವಾಸ್ತವವಾಗಿ ಮರಗಳ ಮೇಲೆ ಕೀಟಗಳ ದಾಳಿಯಿಂದಾಗಿ ಅನೇಕ ಬಾರಿ ತೊಗಟೆ ಹೊರಬರೋದಕ್ಕೆ ಪ್ರಾರಂಭ ಆಗುತ್ತೆ, ಬಿರುಕುಗಳು ಕಾಣಿಸ್ಕೊಳ್ತವೆ. ಇದರಿಂದಾಗಿ ಮರಗಳು ದುರ್ಬಲ ಆಗ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಮರದ ಕಾಂಡಗಳನ್ನು ಕೀಟಗಳಿಂದ ರಕ್ಷಿಸೋದಕ್ಕೆ ಬಣ್ಣ ಹಚ್ಚಲಾಗತ್ತೆ. ಗೆದ್ದಲು ಗೂಡು ಕಟ್ಟುವಿಕೆಯಿಂದ ಕೂಡ ರಕ್ಷಣೆ ಮಾಡುತ್ತೆ. ಈ ರೀತಿ ಮರಗಳಿಗೆ ಬಣ್ಣ ಹಚ್ಚಿದ್ರೆ ಮರಗಳ ಆಯುಷ್ಯ ಹೆಚ್ಚಾಗತ್ತೆ, ಮರಗಳನ್ನು ಕಡಿಯೋ ಅಂತಿಲ್ಲ. ಮರಗಳಿಗೆ ಬಣ್ಣ ಹಚ್ಚಿದಾಗ ಗೆದ್ದಲು ಅಥವಾ ಕೀಟಗಳಿಂದ ರಕ್ಷಣೆ ಮಾಡೋದಕ್ಕೆ ನೆರವಾಗತ್ತೆ. ಬಣ್ಣ ಬಳಿಯದ ಬಹುತೇಕ ಮರಗಳಿಗೆ ಗೆದ್ದಲುಗಳು ಕಾಂಡದ ಮೇಲೆ ದಾಳಿ ಮಾಡ್ತವೆ, ಮರಗಳನ್ನು ಟೊಳ್ಳಾಗುವಂತೆ ಮಾಡ್ತವೆ. ಬಣ್ಣ ಹಚ್ಚಿದ್ರೆ ಮರಗಳ ಆರೋಗ್ಯ, ಆಯುಷ್ಯ ಹೆಚ್ಚು ಮಾಡೋದಕ್ಕೆ ಮತ್ತು ಟೊಳ್ಳಾಗದಂತೆ ರಕ್ಷಣೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ರಾಷ್ಟ್ರೀಯ ಹೆದ್ದಾರಿಯ ರಸ್ತೆ ಬದಿಯಲ್ಲಿ ನೆಟ್ಟಿರುವ ಮರಗಳಿಗೆ ಬಿಳಿ ಬಣ್ಣ ಬಳಿಯಲಾಗಿದ್ದು, ರಾತ್ರಿಯ ಕತ್ತಲೆಯಲ್ಲಿಯೂ ಕೂಡ ಈ ಮರಗಳು ಬಣ್ಣದ ಹೊಳಪಿನಿಂದ ಸುಲಭವಾಗಿ ಕಾಣ್ತವೆ. ಮರಗಳು ಅರಣ್ಯ ಇಲಾಖೆಯ ಕಣ್ಗಾವಲಿನಲ್ಲಿದ್ದು ಕಡಿಯುವಂತಿಲ್ಲ ಎಂಬುದು ಬಣ್ಣಗಾರಿಕೆಯ ಇನ್ನೊಂದು ಉದ್ದೇಶ.